ಮೊದಲು ಆಘಾತ, ಯಾಕಂದರೆ ನಿರೀಕ್ಷೆ ಮಾಡಿರಲಿಲ್ಲ, ಇದೇನಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ನೋಡ್ತೀವಲ್ಲ ಹಾಗೆ. ಪ್ರಶ್ನೆ ಮಾಡದೇ ಇದ್ರೆ ಅದೆಂಥ ಸಾಹಿತ್ಯ ಮಂಜು? ರಿಜಿಸ್ಟರ್ ಆಗಲೇ ಇಲ್ಲ ನನ್ನ ಮೈಂಡಲ್ಲಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ. ಆಮೇಲೆ ರಿಯಲೈಸೇಷನ್ನು, ಆಮೇಲೆ ಅರಿವು, ಓ ಹಿಂಗಾಗಿದೆ ಇದು, ಏನೋ ನಮ್ಗೆ ತುಂಬ ಒಳ್ಳೇದಾಗಿದೆ ಅಂತ. ಆಮೇಲೆ ಹೌದು ಏನು ಒಳ್ಳೇದಾಯಿತು ಅನ್ನೋದು ನಮ್ಮ ಗಮನಕ್ಕೆ ಬಂತು. ಈ ಥರ ಹಂತ ಹಂತವಾಗಿ ವಿಸ್ಮಯ, ಆಘಾತ, ಖುಷಿ, ಈ ಥರ ಎಲ್ಲ ಒಟ್ಟೊಟ್ಟಿಗೆ ಒಂದು ಭಾವಗಳು.
ಹೌದು.
ಇವತ್ತಿನ ಒಂದು ವಿಶೇಷ ಸಂದರ್ಭ ಅಲ್ಲ, ಯಾವತ್ತಿನಿಂದಲೂ ಇದೆ ನೋಡ್ರಿ.
ಹೌದು.
ಇತಿಹಾಸದಲ್ಲಿ ಯಾವ ಸಂದರ್ಭದಲ್ಲಿ ನಾನು ಅಥವಾ ನೀವು ಎಲ್ಲಿ ನಿಲ್ತೀರಿ, ಎಲ್ಲಿ ನಿಂತಿದ್ದೀರಿ, ಎಲ್ಲಿ ನಿಲ್ಲಬೇಕು, ಇದು ನಿಮ್ಮ ವ್ಯಕ್ತಿತ್ವವನ್ನ, ನಿಮ್ಮ ಪೆಹಚಾನ್, ನಿಮ್ಮ ಅಸ್ತಿತ್ವವನ್ನ, ನೀವು ನೀವಾಗಿರೋದನ್ನ ಗುರುತಿಸುತ್ತೆ. ಎಲ್ಲೆಗಳನ್ನು ಕೂಡ ಮೀರಿ ಮನುಷ್ಯ ಸಂಬಂಧಕ್ಕೆ ಗೌರವ ಕೊಡಬೇಕು, ಮನುಷ್ಯ ಭಾವನೆಗೆ ಗೌರವ ಕೊಡಬೇಕು, ಮನುಷ್ಯ ಮನುಷ್ಯರ ನಡುವೆ ಒಂದು ಸಾಮಾಜಿಕವಾದಂಥ ಒಂದು ಸಂಬಂಧವನ್ನ ಏರ್ಪಡಬೇಕು ಅಂತ ಬಯಸ್ತಕ್ಕಂಥ ಜನ. ಯಾವುದೇ ಒಂದು ರೀತಿಯಲ್ಲಿ ಎಲ್ಲೆಗಳನ್ನು ಮೀರುವುದಿದೆಯಲ್ಲ, ಅದು ಸಾಹಿತ್ಯ. ನೀವು ಎಲ್ಲೆಗಳನ್ನು ನೀವು ಒಪ್ಕೊಂಡು ನೀವು ಹೋಗ್ತಾ ಇದ್ರೆ, ಎಲ್ಲೆ ಒಳಗಡೆನೆ ನೀವು ಇದ್ರೆ ಅಥವಾ ನಾನು ಇದ್ರೆ ಅದು ಸಾಹಿತ್ಯ ಆಗೋದಿಲ್ಲ. ನಾವು ಅಂದರೆ ಮನುಷ್ಯ ಮನುಷ್ಯರ ನಡುವೆ ಗೋಡೆಗಳನ್ನ ಎಬ್ಬಿಸ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರಲ್ಲ, ಆ ಕೆಲಸ ಮಾಡ್ತಾ ಇರೋದನ್ನ ನಾವು ನೀವು ಎಲ್ಲ ಸೇರಿ ಆ ಗೋಡೆಗಳನ್ನ ಪಾಯ ಸಮೇತ ಕೆಡವತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ, ಮಾಡ್ತಾನೆ ಇರಬೇಕಾಗತ್ತೆ.
ಹೌದು.
ಯಾಕೆ ಅಂತ ಹೇಳಿದ್ರೆ, ನಾವು ನೀವು ಮಾತ್ರ ಅಲ್ಲ, ನಾವು ನೀವು ಇಷ್ಟು ಬದುಕನ್ನು ಕಂಡಿದ್ದೀವಿ, ನಮ್ಮ ಮುಂದಿನ ತಲೆಮಾರುಗಳಿಗೂ ಕೂಡ ಒಂದು ನೆಮ್ಮದಿಯ ಶಾಂತಿಯುತವಾದಂಥ ಮನುಷ್ಯರಂತಹ ಬದುಕನ್ನು ಕೊಡಬೇಕಲ್ಲ, ಆ ಜವಾಬ್ದಾರಿ ನಮ್ಮ ಮೇಲೆ ಇದೆಯಲ್ಲ. ಅದು ಅದು ಅವ್ರು ಹೇಳ್ತಾರಲ್ಲ, ಅವರೇ ಹೇಳಿದ್ದಾರೆ, ಅದು ಅವರ ಒಂದು ಅಧಿಕೃತವಾದಂಥ ಹೇಳಿಕೆಯಲ್ಲಿ ಹೇಳಿದ್ದಾರೆ. ಇದರಲ್ಲಿ ಬಹಳ ಮಾನವ ಸಂಬಂಧಗಳ ಒಂದು ತಾಕಲಾಟ ಇದೆ, ಒಳತೋಟಿ ಇದೆ, ಆಮೇಲೆ ಶೈಲಿ ಇದೆಯಲ್ಲ ಅದು ತುಂಬ ವಿಡಂಬನಾತ್ಮಕ ಶೈಲಿ ಇದೆ. ಮತ್ತು ಆ ಆ ಶೈಲಿ, ಆ ಮೊನಚು, ಮತ್ತು ಆ ಅಂಡರ್ಸ್ಟ್ಯಾಂಡಿಂಗ್, ತಿಳುವಳಿಕೆ ಇದೆಯಲ್ಲ, ಅದು ಭಾಳ ಮೆಚ್ಚುಗೆ ಆಯಿತು ಅಂತ ಅವರೇ ಹೇಳಿದ್ದಾರೆ. ಇರೋ ಭಾಷೆ ಕನ್ನಡ ಅಂತ ಅವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಇದು ಭಾರತದ ದಕ್ಷಿಣ ಸೌತ್ ವೆಸ್ಟ್ ಏರಿಯಾದಲ್ಲಿ ಇರೋ ಒಂದು ರಾಜ್ಯದ ಜನ ಮಾತಾಡ್ತಿರೋದು, ಮೂರು ಕೋಟಿ ಎಂಬತ್ತು ಲಕ್ಷ ಜನ, ಆ ಭಾಷೆ ಇದು ಕನ್ನಡ ಅಂತ ಅವ್ರು ಹೇಳಿದ್ದಾರೆ.
ಓ, ತಪ್ಪು ಮಾಹಿತಿ. ಹ್ಞೂ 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 ಹ್ಞೂ.
ಫಸ್ಟ್ ಟೈಮ್ ಎಂಟ್ರಿ ಆಗಿದೆ ಅಂತ. ಕನ್ನಡದ ಅದರದ್ದೇ ಅಸ್ಮಿತೆ ಇದೆ, ಇಲ್ಲ ಅಂತ ಅಲ್ಲ.
ಹೌದು.
ಹೌದು.
ಆದರೆ ಈ ವೇಷ ತೊಡಿಸಿ ಬಿಡಬೇಕಲ್ಲ, ಅವ್ರ ಭಾಷೆ ತೊಡಿಸಿ ಅವ್ರ ಅವ್ರಿಗೆ ಅರ್ಥ ಆಗೋ ಹಾಗೆ ಅವ್ರಿಗೆ ಹೇಳಿ ಒಂಥರ ಅವರು ಯೂನಿವರ್ಸಲಿ ಎಂಗೇಜಿಂಗ್ ಅಂತಕ್ಕಂಥ ಲಾಸ್ಟ್ ಪ್ಯಾರ ಹೇಳ್ತಾರಲ್ಲ,
ಹೌದು.
ಹಾಂ.
apart from its pertinent subject matter, ವಿಷಯ ವಸ್ತು ಇಷ್ಟ ಆಯಿತು ಅಂತಾರೆ. The book was acknowledged by judges for its witty, wit ತುಂಬ ವಿಡಂಬನಾತ್ಮಕವಾದಂಥ ಕಲೋಕಿಯಲ್, ನಮ್ಮ ಹಾಸನದ ಕನ್ನಡ ಅದು ಅದರಲ್ಲಿ, ಮತ್ತು ಮೂವಿಂಗ್ ಅಂಡ್ ಎಕ್ಸೋರ್ಟಿಯೇಟಿಂಗ್ ಸ್ಟೈಲ್.
ಹ್ಞೂ.
ಸ್ವಲ್ಪ ಹಿನ್ನೆಲೆಯನ್ನು ಕ್ಲಾರಿಫೈ ಮಾಡ್ತೀನಿ. ಇದು ಹಸೀನಾ ಅನ್ನುವಂಥದ್ದು, ಇದು ಬಹುಶಃ ಇದು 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 ಕಥಾ ಒಂದು ಇದು ಸಮಗ್ರ ಸಮಗ್ರ ಕಥಾ ಸಂಕಲನ ಇದು.
ಕತೆಗಳ ಸಂ ಹಾಂ. ಹಾಂ.
ಪ್ರಕಾಶನದವರು ಹಸೀನಾ ಮತ್ತು ಇತರ ಕಥೆಗಳು ಅಂತ ಮಾಡಿದ್ದಾರೆ.
ಮತ್ತು
ಹೆಜ್ಜೆ ಮೂಡಿದ ಹಾದಿ, ಬೆಂಕಿ ಮಳೆ, ಎದೆಯ ಹಣತೆ, ಸಫೀರಾ, ಬಡವರ ಮಗಳು ಹೆಣ್ಣಲ್ಲ, ಈ ಐದು ಕಥಾ ಸಂಕಲನಗಳನ್ನು ಒಟ್ಟು ಸೇರಿಸಿ ಸಮಗ್ರವನ್ನು ಮಾಡಿದ್ದಾರೆ.
ಹ್ಞೂ.
ಅದಕ್ಕೆ ಅವರು ಹಸೀನಾ ಮತ್ತು ಇತರ ಕಥೆಗಳು ಅಂತ ಹೆಸರು ಕೊಟ್ಟಿದ್ದಾರೆ ಅವರು. ಇದರಲ್ಲಿ ನನ್ನ ಕತೆ ಬೆಂಕಿ ಮಳೆ ಕಥಾ ಸಂಕಲನದಲ್ಲಿ ಏನು ಆ ಒಂದು ಕತೆ ಕರಿನಾಗರಗಳು ಬಂತು. ಕರಿನಾಗರಗಳನ್ನ ಗಿರೀಶ್ ಕಾಸರವಳ್ಳಿಯವರು ಅದನ್ನ ಸೆಲೆಕ್ಟ್ ಮಾಡಿ ತೆಗೆದುಕೊಂಡು ಅದನ್ನ ಒಂದು ಚಿತ್ರೀಕರಣ ಮಾಡಿದ್ರು. ಅದೆಲ್ಲ ನಿಮಗೆಲ್ಲ ಗೊತ್ತೇ ಇದೆ, ಆ ಪ್ರೊಸೆಸ್ ಅದೆಲ್ಲವನ್ನ ನೋಡೇ ಇದ್ದೀರಿ ಫಿಲಮ್ ನೀವು. ಅದಕ್ಕೆ ಅವರು ಕರಿನಾಗರಗಳು ಬೇಡ ಅಂತ ಚಲನಚಿತ್ರಕ್ಕೆ ಸೂಟ್ ಆಗ್ತಕ್ಕಂಥ ಹಸೀನಾ ಅನ್ನುವಂಥ ಹೆಸರನ್ನ ಕೊಟ್ಟರು ಆ ಫಿಲಮ್ಗೆ. ಇವರು ನಮ್ಮ ಪ್ರಕಾಶಕರು ಅಭಿರುಚಿ ಪ್ರಕಾಶನದವರು ಈ ಐದು ಸ ಕಥಾ ಸಂಕಲನಗಳ ಸಮಗ್ರವನ್ನ ಪ್ರಕಟಿಸಿದಾಗ ಅದು ಚಾಲ್ತಿಯಲ್ಲಿತ್ತಲ್ಲ ಹೆಸರು ಹಸೀನಾ ಅಂತ ಹೇಳ್ಬಿಟ್ಟು ಅದನ್ನೇ ಕೊಟ್ಟರು ಇದಕ್ಕೆ. ಹಸೀನಾ ಮತ್ತು ಇತರ ಕಥೆಗಳು ಓದುಗರಿಗೆ ಫೆಮಿಲಿಯರ್ ಆಗಿದೆ ಅಂತ ಹೇಳ್ಬಿಟ್ಟು ಅದನ್ನೇ ಕೊಟ್ಟರು. ಸೊ ಹೀಗಾಗಿ ಹಸೀನಾ ಅನ್ನುವಂಥದ್ದು ಇಡೀ ಒಂದು ಸುಮಾರು ಐವತ್ತು ಕಥೆಗಳ, ಐದು ಕಥಾ ಸಂಕಲನಗಳ ಐವತ್ತು ಕಥೆಗಳ ಒಂದು ಸಮಗ್ರ ಸಂಗ್ರಹ ಅದು. ಅದರಲ್ಲಿ ಹನ್ನೆರಡು ಕಥೆಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ನಮ್ಮ ಟ್ರಾನ್ಸ್ಲೇಟರ್ ದೀಪಾ ಭಾಸ್ತಿ. ಹನ್ನೆರಡು ಕಥೆಗಳನ್ನ ಆಯ್ಕೆ ಮಾಡಿಕೊಂಡು ಅದು ಎದೆಯ ಹಣತೆ ಅಂತ ನನ್ನ ಒಂದು ಕಥಾ ಸಂಕಲನ ಇದೆ. ಎದೆಯ ಹಣತೆಯ ಹೆಸರನ್ನು ಹಾರ್ಟ್ ಲ್ಯಾಂಪ್ ಅಂತ ಕೊಟ್ಟಿದ್ದಾರೆ. ಆ ಹಾರ್ಟ್ ಲ್ಯಾಂಪ್ ಕೃತಿಯನ್ನ ಈ ಸ್ಪರ್ಧೆಗೆ ಕೊಟ್ಟಿದ್ದಾರೆ. ಹಾರ್ಟ್ ಲ್ಯಾಂಪ್ಗೆ ಲಾಂಗ್ ಡಿಸ್ಟೆನ್ಸ್ ತೊಂಬತ್ತರಿಂದ ಇಪ್ಪತ್ತು ಇಪ್ಪತ್ತ್ಮೂರರವರೆಗಿನ ಅವಧಿಯವರೆಗೆ ಈ ಐದು ಕಥಾ ಸಂಕಲನಗಳು ಪ್ರಕಟ ಆಗಿವೆ. ಅದಕ್ಕೆ ಸೇರಿದಂಥದ್ದು ಇದು
ಹಾಂ, ಎದು
ತೊಂಬತ್ತರಿಂದ ಅಂತ ಹೇಳಿದ್ರೆ ಸುಮಾರು ಎರಡು ಸಾವಿರ, ಎರಡು ಸಾವಿರದ ಹತ್ತು, ಎರಡು ಸಾವಿರದ ಇಪ್ಪತ್ತೆರಡು, ನಾನು ನಲವತ್ತು ವರ್ಷದ ಅವಧಿಯಲ್ಲಿ ಬರೆದಿರ್ತಕ್ಕಂಥ ಐದು ಕಥಾ ಸಂಕಲನಗಳು. ಈಗ ಇದರಲ್ಲಿ ನಿಮಗೆ, ನೀವು ಹಾಸನದವರು, ನಿಮಗೆ ಗೊತ್ತಿದೆ, ಎಪ್ಪತ್ತರ ದಶಕದಲ್ಲಿ ಏನು ಚಳುವಳಿಗಳ ಭೂಮಿಯಾಗಿತ್ತು ಇದು ಹಾಸನ. ಆ ಚಳವಳಿಗಳು ಕೆಲವು ಮನೋಧರ್ಮಗಳನ್ನು ಸೃಷ್ಟಿಸ್ತು, ಸಾಮಾಜಿಕ ಅಸಮಾನತೆಯನ್ನು ಪ್ರಶ್ನೆ ಮಾಡಿದ್ವು, ಮತ್ತು ಎಲ್ ಎಲ್ಲರಿಗೂ ಕೂಡ ಸಮ ಬಾಳು ಬೇಕು ಅನ್ನೋದನ್ನು ಕೂಡ ಆ ಸಂದರ್ಭದಲ್ಲಿ ಹೇಳ್ಕೊಂಡು ಹೋದಂಥದ್ದು. ಮತ್ತು ಮಹಿಳಾ ಹೋರಾಟಗಳು ಕೂಡ ಅದೇ ಸಂದರ್ಭದಲ್ಲಿ ಮೂಡಿ ಬಂದಿದ್ದು. ಬಂಡಾಯ ಸಾಹಿತ್ಯ ಸಂಘಟನೆ ಕೂಡ ಆವಾಗಲೇ ಮೂಡಿ ಬಂದದ್ದು. ಬಂಡಾಯ ಒಂದು ಮನೋಧರ್ಮ, ಯಾವುದೇ ಇಂಜಸ್ಟಿಸಸ್ ಅನ್ಯಾಯಗಳನ್ನು ಸಹಿಸಲಿಕ್ಕೆ ಬಾರ್ದು, ಆ ಥರದ ಅನ್ಯಾಯ ಬಡವರ ಮೇಲೆ ಆಗ್ತಾ ಇದ್ರೂ ಕೂಡ ಅದರ ವಿರುದ್ಧವಾದಂಥ ಒಂದು ನಿಲುವು ಹೊಂದಬೇಕು ಅನ್ನುವಂಥದ್ದು. ಇವುಗಳೆಲ್ಲ ಒಟ್ಟಿಗೆ ಸೇರಿ ಒಂದು ಮನೋಧರ್ಮವನ್ನು ನನಗೆ ಏನು ಸೃಷ್ಟಿಸಿ ಒಂದು ಮನೋಭೂಮಿಕೆಯನ್ನು ಹದ ಮಾಡಿದ್ವು ನನ್ನ ಈ ಅಡ್ವೊಕೇಸಿ ಮತ್ತು ಸಾಮಾಜಿಕವಾದಂತಹ ಒಗ್ಗೂಡುವಿಕೆ ಇವುಗಳೆಲ್ಲ ಸೇರಿ ನನ್ನ ವ್ಯಕ್ತಿತ್ವವನ್ನು ಒಂದು ನಿರ್ದಿಷ್ಟವಾದಂತಹ ಒಂದು ಕ್ರಮದಲ್ಲಿ ನನ್ನ ಆಲೋಚನಾ ಕ್ರಮವನ್ನು ಕೂಡ ರೂಪಿಸಿ ನನಗೆ ನನ್ನ ಕಥೆಗಳ ಮೂಲಕ ಅವುಗಳನ್ನೆಲ್ಲ ಸಾರ್ವಜನಿಕರ ಜೊತೆಯಲ್ಲಿ, ಓದುಗರ ಜೊತೆಯಲ್ಲಿ ಸಂವಾದ ಮಾಡಲಿಕ್ಕೆ ಅವಕಾಶ. ಲಂಕೇಶ್ ಅವರು ನನ್ನನ್ನು ಒಂದು ಹತ್ತು ವರ್ಷಗಳ ಕಾಲ ಜಿಲ್ಲಾ ವರದಿಗಾರ್ತಿಯಾಗಿ ನೇಮಕ ಮಾಡಿದರು. ನಾನು ತುಂಬ ವರದಿಗಳನ್ನು ಅವರಿಗೆ ನೀಡ್ತಾ ಇದ್ದೆ. ಲಂಕೇಶ್ದು ಏನಿತ್ತು ಸ್ಪೆಷಾಲಿಟಿ ಅಂತ ಹೇಳಿದ್ರೆ, ಅದು ವರದಿಗಳಾಗ್ತಾ ಇರಲಿಲ್ಲ, ಬರೀ ಹೀಗಾಯ್ತು ಅವ್ರು ಹೀಗಂದ್ರು ಅವ್ರು ಹಾಗಂದ್ರು ಅನ್ನುವಂಥ ರಿಪೋರ್ಟಿಂಗ್ಸ್ ಇರ್ತಿರ್ಲಿಲ್ಲ. ಅವೆಲ್ಲವೂ ತನಿಖಾ ವರದಿಗಳಾಗಿದ್ವು. ಎಲ್ಲವನ್ನು ಕೂಡ ನಾನು ತನಿಖಾ ವರದಿ ಮಾಡ್ತಾ ಇದ್ದೆ. ತನಿಖಾ ವರದಿಗೆ ಸ್ವಲ್ಪ ವಿಶೇಷವಾದಂಥ ಒಂದು ಸೃಜನಶೀಲತೆ ಕೂಡ ಬೇಕಾಗತ್ತೆ. ಯಾಕೆಂದರೆ ಅವುಗಳನ್ನು ಒಂದು ಕ್ರಮಬದ್ಧವಾಗಿ ಜೋಡಣೆ ಮಾಡಬೇಕು, ಮತ್ತು ಅದರಲ್ಲಿ ಪ್ರಮುಖವಾಗಿ ಒಂದು ಯಾವುದೋ ಒಂದು ಅಂಶವನ್ನು ಹೈಲೈಟ್ ಮಾಡಬೇಕಾಗತ್ತೆ. ಮತ್ತು ಅದು ಸಾಮಾನ್ಯವಾಗಿ ತನಿಖಾ ವರದಿಗಳು ಒಂದು ವ್ಯವಸ್ಥೆಯ ವಿರುದ್ಧ, ಪ್ರಭುತ್ವದ ವಿರುದ್ಧ, ಅಥವಾ ಪೊಲೀಸ್ ಅನಾಚಾರದ ವಿರುದ್ಧ, ಅಥವಾ ಒಂದು ಕೊಲೆಯ ಸುತ್ತ ಇರುತ್ತೆ. ಇವುಗಳನ್ನು ಕ್ರಮಬದ್ಧವಾಗಿ ಜೋಡಣೆ ಮಾಡಿ ತನಿಖಾ ವರದಿಯನ್ನು ಪ್ರೆಸೆಂಟ್ ಮಾಡಿದಾಗ ಅದು ಓದಿಸ್ಕೊಂಡು ಹೋಗ್ತಕ್ಕಂಥ ಒಂದು ಕ್ರಿಯೇಟಿವಿಟಿ ಕೂಡ ಬೇಕಾಗತ್ತೆ. ಅದರ ಜೊತೆಯಲ್ಲಿ ಅದು ಡೆಫಮೇಷನ್ಗೂ ಕೂಡ ಗುರಿಯಾಗಬಾರ್ದು ಅನ್ನಬೇಕಾದ ಎಚ್ಚರಿಕೆ ಕೂಡ ಬೇಕಾಗತ್ತೆ. ಅದಿಲ್ಲದಿದ್ದರೆ ನಿಮ್ಮ ಪ್ರತಿಯೊಂದು ವರದಿ ಕೂಡ ಡೆಫಮೇಷನ್ ಆಗ್ತಾ ಹೋದರೆ, ಮಾನಹಾನಿ ಪ್ರಕರಣ ದಾಖಲಾಗ್ತಾ ಹೋದರೆ ನೀವು ಹೇಗೆ ಜರ್ನಲಿಸಮ್ ಮಾಡೋದು, ಒಂದು ಪತ್ರಿಕೆ ಉಳಿಯುವುದು ಹೇಗೆ? ಆ ಎಚ್ಚರ ಮತ್ತು ವಿವೇಕ ಕೂಡ ಬೇಕಾಗತ್ತೆ. ಇವುಗಳನ್ನೆಲ್ಲ ಹೊಂದಾಣಿಕೆ ಮಾಡಿಕೊಂಡು ಒಂದು ಬರವಣಿಗೆ ಮಾಡಿದಾಗ ಲಂಕೇಶ್ ಅವರೇ ಖುಷಿಪಟ್ಟರು. ನನಗೆ ಕಾರ್ಡ್ ಬರೆದು ಒಂದು ಯಾವುದೋ ಒಂದು ಕೊಲೆಯ ಸುತ್ತ ಒಂದು ಹುಣ್ ಇದರಲ್ಲಿ ನಮ್ಮ ಸಾಲ್ ಸಾಲಿಗ್ರಾಮದಲ್ಲಿ ನಡೆದಂಥ ಒಂದು ಕೊಲೆಯ ಬಗ್ಗೆ ನಾನು ಅವ್ರಿಗೊಂದು ಅನಾಮಿಕ ಪತ್ರ ಬಂದಿತ್ತು, ಇಲ್ಲಿ ಒಬ್ಬ ಹೆಣ್ಮಗಳ ಕೊಲೆ ಆಗಿದೆ, ಅದನ್ನ ಮುಚ್ಚಾಕ್ತಾ ಇದ್ದಾರೆ ಅಂತ. ಅಷ್ಟೇ, ಎಲ್ಲಿ ಏನು ಅನ್ನೋದು ಯಾವುದೂ ಇರಲಿಲ್ಲ. ಅದನ್ನು ನನಗೆ ಕಳಿಸಿ ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳಿದ್ರು. ನಾನು ಅಲ್ಲ ಅಲ್ಲಿ ಹೋಗಿ ಟ್ಯಾಕ್ಸಿ ಡ್ರೈವರ್ಗಳನ್ನ ಯಾರ್ದಾದ್ರು ಹಿಡ್ಕೊಂಡು, ಗೊತ್ತಲ್ಲ ಈಗ ಇನ್ವೆಸ್ಟಿಗೇಷನ್ದು ರೂಟ್ಸ್ ಗೊತ್ತಲ್ಲ ಎಷ್ಟು ಕಷ್ಟ ಆಗಿರತ್ತೆ ಅಂತ, ಅದೆಲ್ಲ ಮಾಡಿಕೊಂಡು ಕೊನೆಗೆ ಅದನ್ನು ನಾನು ರಿಪೋರ್ಟ್ ಮಾಡಿದೆ.
ಹ್ಮ್. ಹೌದು.
ಅದು it was a very very gruesome murder ಅದು. ಆಗ ಲಂಕೇಶ್ಗೆ ಭಾಳ ಸಂತೋಷ ಆಯಿತು. ಅವ್ರು ಹೇಳಿದರು, ಅವರು ನನಗೆ ಪತ್ರ ಬರೆದ್ರು, ಇದು I am proud of you as a journalist ಅಂತ ಹೇಳ್ಬಿಟ್ಟು. ಲಂಕೇಶ್ ಪಾತ್ರ ತುಂಬ ಇದೆ ನನ್ನ ಬರವಣಿಗೆಯಲ್ಲಿ. ಆಮೇಲೆ ಅವರು ಕ್ರಮೇಣ ನನ್ನ ಕೇಳ್ತಾ ಇದ್ರು, ಇದ್ರ ಬಗ್ಗೆ ಒಂದು ಪ್ರಬಂಧ ಬರೆಯೋಕ್ಕಾಗತ್ತಾ ಅಥವಾ ನಮಗೆ ವಾರ್ಷಿಕ ಸಂಚಿಕೆಗೆ ಒಂದು ಕತೆ ಬರೆಯೋಕ್ಕಾಗತ್ತಾ ಅಂತ ಹೇಳ್ಬಿಟ್ಟು. ಆದರೆ ಕತೆ ನಾನು ಮೊದಲೇ ಬರೀತಾ ಇದ್ದೆ. ಲಂಕೇಶ್ ಪತ್ರಿಕೆಗೆ ಬರೆಯೋಕ್ಕೆ ಮುಂಚೆನೆ ಪ್ರಜಾಮತಕ್ಕೆ ನನ್ನ ಕತೆ ಬರ್ತಿದ್ದೆ, ಪ್ರಕಟ ಕೂಡ ಆಗಿತ್ತು. ಆಮೇಲೆ ಪ್ರಜಾವಾಣಿಗೂ ಕೂಡ ಕೂಡ ನಾನು ಬರ್ತಿದ್ದೆ. ನಂತರ ನಾನು ಲಂಕೇಶ್ ಜೊತೆಯಲ್ಲಿ ನನ್ನ ಒಡನಾಟ ಶುರುವಾಯಿತು. ನಂತರದಲ್ಲಿ ಅವರು ಖಂಡಿತವಾಗಿಯೂ ನನಗೆ ತುಂಬಾ ಅವರು ಡೈರೆಕ್ಷನ್ಗಳನ್ನು, ದಿಕ್ಕು ದೆಸೆಗಳನ್ನು ನನಗೆ ಕೊಡ್ತಾ ಬಂದರು. ನಾನು ಅವುಗಳನ್ನು ಕೂಡ ಫಾಲೋ ಮಾಡ್ತಾ ಬಂದೆ. ನನಗೆ ತುಂಬ ನೆರವಾಯಿತು ಅವರ ಆ ಮಾರ್ಗದರ್ಶನ. ಈ ಸಾಹಿತ್ಯಿಕವಾದಂಥ ಪಯಣ ಏನಿದೆ, ಇದರ ಆರಂಭದಲ್ಲಿ ನಾವು ಬಂಡಾಯ ಸಾಹಿತ್ಯ ಸಂಘಟನೆಯಲ್ಲಿ ತೀರಾ ಎಳಸುಗಳಾಗಿ ನಾವು ಸೇರ್ಕೊಂಡಿದ್ವಿ. ದಲಿತ ಸಂಘರ್ಷ ಸಮಿತಿ ನಮಗೆ ಆ ಬಗ್ಗೆ ಒಂದು ರಾಜಕೀಯ ಪ್ರಜ್ಞೆಯನ್ನ, ಅಸಮಾನತೆ ವಿರುದ್ಧದ ಹೋರಾಟದ ಒಂದು ದಿಕ್ಕು ದೆಸೆ ಕೊಡ್ತು. ರೈತ ಸಂಘಟನೆ ನಮ್ಮ ರೈತರ ಸಂಕಷ್ಟಗಳ ಬಗ್ಗೆ ಅರಿವು ಮೂಡಿಸ್ತು. ಬಂಡಾಯ ಸಾಹಿತ್ಯ ಸಂಘಟನೆ, ಇವುಗಳೆಲ್ಲದರ ಒಟ್ಟು ಸಾಹಿತ್ಯಿಕವಾದಂಥ ನಿಲುವುಗಳು, ಬರವಣಿಗೆಗಳ ಬಗ್ಗೆ ನಮಗೆ ತರಬೇತಿ ಕೊಡ್ತು. ಆ ಸಂದರ್ಭದಲ್ಲಿ ನಮಗೆ ಬಹಳ ಪ್ರಮುಖರಾಗಿದ್ದಂಥ ಬರಗೂರು ರಾಮಚಂದ್ರಪ್ಪನವರು ನಮ್ಮ ಪರ್ಟಿಕ್ಯುಲರ್ಲಿ ಮುಸ್ಲಿಂ ಸಾಹಿತಿಗಳ, ಲೇಖಕರ, ಮುಸ್ಲಿಂ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಅದನ್ನ ನಾನು ಕ್ಯಾಟಗರೈಸ್ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಆದರೂ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಮಗೆ ನಮ್ಮದೇ ಆದಂಥ ಒಂದು ಅಭಿವ್ಯಕ್ತಿಯಲ್ಲಿ ನಮ್ಮದೇ ಆದಂತಹ ಕೆಲವು ಅಡೆತಡೆಗಳಿದ್ವು, ಕೆಲವು ಸಂಕಷ್ಟಗಳಿದ್ವು. ಅವುಗಳನ್ನ ಹೇಗೆ ನಾವು ಓವರ್ಕಮ್ ಮಾಡಬೇಕು, ಅವುಗಳನ್ನು ನಾವು ಹೇಗೆ ಪಾರಾಗಬೇಕು ಅನ್ನೋದು ನಮಗೆ ಗೊತ್ತಾಗದೇ ಇದ್ದಂಥ ಸಿಚುವೇಶನ್ ಇತ್ತು. ಆಗ ನಮ್ಮ ಬರಗೂರು ರಾಮಚಂದ್ರಪ್ಪನವರ ನೇತೃತ್ವದಲ್ಲಿ ಬ ನಮ್ಮ ಬಂಡಾಯದ ಅನೇಕ ಹಿರಿಯ ಸ್ನೇಹಿತರು, ಚಂಪಾ ಇದ್ದರು, ನಮಗೆ ಚನ್ನಣ್ಣ ವಾಲಿಕರ್ ಇದ್ದರು, ನಮಗೆ ಗಿರಡ್ಡಿ ಗೋವಿಂದರಾಜ್ ಅವರಿದ್ದರು. ಇವರೆಲ್ಲರೂ ಕೂಡ ನಮಗೆ ಒಂದು ಬರವಣಿಗೆಯನ್ನು ನೀವು ಮಾಡಬೇಕಾದ್ರೆ ನಿಮ್ಮ ಮುಸ್ಲಿಮರ ಕ್ಯಾರೆಕ್ಟರ್ಗಳ ಮೂಲಕ ಬರೀರಿ, ನಿಮ್ಮ ಹಬ್ಬ ಹರಿದಿನ, ನೋವು, ಸಂಕಟ, ಯಾತನೆಗಳನ್ನು ನೀವು ಎಕ್ಸ್ಪೋಸ್ ಮಾಡ್ಕೊಂಡು ಬರೀರಿ. ನಿಮ್ಮ ಆತಂಕ ಮತ್ತು ಯಾತನೆಗಳನ್ನು ನೀವು ಬರೆಯೋದ್ರ ಮೂಲಕ ನೀವು ನಿಮ್ಮ ಸಂಕಷ್ಟಗಳನ್ನು ಮೊದಲ ಹಂತದಲ್ಲಿ ಎಕ್ಸ್ಪೋಸ್ ಮಾಡಿ ಅಂತ ಹೇಳ್ತಾ ಬಂದರು. ಆವತ್ತಿನ ಚಾರಿತ್ರಿಕ ಒಂದು ಸಂದರ್ಭದಲ್ಲಿ ನಾವು ಹಾಗೆ ಮಾಡಬೇಕಿತ್ತು. ನಮ್ಮ ಒಂದು ಸಮುದಾಯದ, ಮುಸ್ಲಿಂ ಸಮುದಾಯದ ಆಚಾರ ವಿಚಾರಗಳು, ಹಬ್ಬ ಹರಿದಿನಗಳು, ಸಂಕಷ್ಟಗಳು, ಮತ್ತು ಅದರಲ್ಲಿರ್ತಕ್ಕಂಥ ಪುರುಷಶಾಹಿ ವ್ಯವಸ್ಥೆ, ಅವುಗಳಿಂದ ಹೊರಬರಲು ಒಂದು ಹೋರಾಟ ಮಾಡ್ತಾ ಇದ್ದಂಥ ಹೆಣ್ಮಕ್ಳು, ಇವುಗಳ ಬದುಕನ್ನೇ ನಾವು ತೆರೆದಿಡ್ಲಿಕ್ಕೆ ಸಾಧ್ಯ ಆಯಿತು. ಅದು ನಂತರ ಬಂಡಾಯ ಮತ್ತೆ ಶಾಖೆಗಳಾಗಿ ಒಂದು ಕಡೆ ದಲಿತ ಸಾಹಿತ್ಯ, ಇನ್ನೊಂದು ಕಡೆ ಮಹಿಳಾ ಸಾಹಿತ್ಯ, ಮತ್ತೊಂದು ಕಡೆ ಮುಸ್ಲಿಂ ಸಂವೇದನೆ ಸಾಹಿತ್ಯ ಅಂತ ಶಾಖೆಗಳಾಗ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ಒಂದು ಶಾಖೆಯನ್ನು ಗುರುತಿಸ್ಲಿಕ್ಕೂ ಅವಕಾಶ ಆಯಿತು. ಪ್ರತಿ ಹತ್ತು ವರ್ಷಗಳಿಗೆ ಒಂದ್ಸರಿ ಇಡೀ ವ್ಯವಸ್ಥೆ ಬದಲಾವಣೆ ಆಗುತ್ತೆ. ಒಂದು ನಾವು ಉಡುವ ಬಟ್ಟೆ, ಆಡುವ ಭಾಷೆ, ತಿನ್ನುವ ಅನ್ನ, ನಾವು ಉಸಿರಾಡುವ ಗಾಳಿ, ನಮ್ಮ ರಾಜಕೀಯ ವ್ಯವಸ್ಥೆ, ನಮ್ಮ ಸಾಮಾಜಿಕವಾದಂಥ ಕಟ್ಟು ಕಟ್ಟಳೆಗಳು, ನಮ್ಮ ಸಾಂಸ್ಕೃತಿಕವಾದಂಥ ಚೆಹರೆಗಳು ಎಲ್ಲವೂ ಕೂಡ ಬದಲಾಗ್ತಾ ಹೋಗ್ತವೆ, ಆಗತ್ತೆ ಅಲ್ವಾ? ಈ ಬದಲಾವಣೆಗಳಿಗೆ ನಾವು ಒಡ್ಡಿಕೊಂಡ್ರೆ ರಿಲೆವೆಂಟ್ ಆಗ್ತೀವಿ. ಈ ಬದಲಾವಣೆಗಳನ್ನು ನಾವು ಅರ್ಥ ಮಾಡ್ಕೊಳ್ತಾ ಇದ್ದರೆ ನಾವು ಇರ್ರಿಲೆವೆಂಟ್ ಆಗ್ತೀವಿ. ಹೀಗಾದಂಥ ಸಂದರ್ಭದಲ್ಲಿ ಇಷ್ಟು ವರ್ಷಗಳಲ್ಲಿ ಬಂಡಾಯ ಸಾಹಿತ್ಯ ಸಂಘಟನೆಯನ್ನೇ ನಾವು ಮೂಲ ಮಾನದಂಡವನ್ನಾಗಿ ತೆಗೆದುಕೊಂಡಂಥ ಸಂದರ್ಭದಲ್ಲಿ ಸುಮಾರು ಎಪ್ಪತ್ತು ವರ್ಷಗಳ ಒಂದು ಈ ಅವಧಿಯಲ್ಲಿ ನಾವು ಹೇಳುವಂತಂದರೆ, ಆಗ ನಮಗೆ ಆಗಿನ ತಲೆಮಾರಿನ ನನ್ನಂತಹ ಲೇಖಕರಿಗೆ ಆವಾಗ ಇದ್ದಂತಹ ದೊಡ್ಡ ಒಂದು ಸವಾಲು ಅಂತ ಹೇಳಿದರೆ, ನಾವು ಹಾರೆ ಗುದ್ದಲಿ ಪಿಕಾಸಿಗಳನ್ನು ಹೆಗಲಿಗೇರಿಸ್ಕೊಂಡು ನಾವೇ ಕಡೆದು ಕಲ್ಲು ಮಣ್ಣು ಹೊತ್ತಿ ಕಾಂಕ್ರೀಟ್ ಹಾಕಿ ರಸ್ತೆ ನಿರ್ಮಾಣ ಮಾಡಬೇಕಿತ್ತು. ಇವತ್ತಿನ ಜನರೇಷನ್ಗೆ ಆ ಸಂಕಷ್ಟ ಇಲ್ಲ, ದಾರಿ ನಿರ್ಮಾಣ ಆಗಿದೆ. ಇವರು ಎಷ್ಟು ಸ್ಪೀಡ್ ಕಂಟ್ರೋಲ್ ಮಾಡಿಕೊಂಡು ಎಷ್ಟು ಚಾಕಚಕ್ಯತೆಯಿಂದ ಆ ಪರ್ವತ ಶ್ರೇಣಿಯಲ್ಲಿ ಇವರು ಕಾರನ್ನು ಚಲಾಯಿಸ್ತಾರೆ ಅನ್ನೋದು ಮುಖ್ಯ ಆಗತ್ತೆ. ಮತ್ತು ಇವತ್ತಿನ ಯುವಕ ಯುವತಿಯರು, ಯುವ ಜನಾಂಗ ಬರೀ ಮುಸ್ಲಿಂ ಸಂವೇದನೆಯ ಬಗ್ಗೆ ಮಾತಾಡ್ತಾ ಇಲ್ಲ, ಎಲ್ಲ ಸಾಮಾಜಿಕ ವಿಷಯಗಳ ಬಗ್ಗೆ ಕೂಡ ಮಾತಾಡ್ತಾ. ಅವತ್ತು ನಮಗೆ ಐತಿಹಾಸಿಕ ಅನಿವಾರ್ಯ ನನ್ನ ತಲೆಮಾರಿಗಿತ್ತು. ನಾವು ಮುಸ್ಲಿಮರಲ್ಲಿದ್ದಂಥ ಪುರುಷಶಾಹಿ ವ್ಯವಸ್ಥೆಯನ್ನೇ ಪ್ರಶ್ನೆ ಮಾಡುವಂತಹದ್ದು. ಆದರೆ ಬಾಬರಿ ಮಸೀದಿಯ ಒಂದು ಸಾಮಾಜಿಕ, ಐತಿಹಾಸಿಕ ಮತ್ತು ರಾಜಕೀಯ ಘಟನೆಯಾದ ನಂತರ ಮುಸ್ಲಿಮರ ಸಮುದಾಯದ ಒಂದು ನೀತಿ, ನಿಯಮ, ಆಲೋಚನಾ ದಿಕ್ಕು, ಬದುಕು ಎಲ್ಲವೂ ಕೂಡ ಬದಲಾವಣೆ ಆಗಿದೆ. ಹೀಗಾಗಿ ಈ ಹೊಸದಾದ ಒಂದು ಸವಾಲುಗಳನ್ನು ಅರ್ಥೈಸ್ಕೊಂಡು ಅದನ್ನ ಮೈಗೂಡಿಸ್ಕೊಂಡು ಇಂದಿನ ಜನರೇಷನ್ ಬರೀತಾ ಇದ್ದಾರೆ, ಚೆನ್ನಾಗಿ ಬರೀತಾ ಇದ್ದಾರೆ. ಅವರು ಆರಂಭಿಕವಾಗಿ ನಾವು ಸೀಮಿತವಾದಲ್ಲ ಮುಸ್ಲಿಂ ಸಮುದಾಯಕ್ಕೆ, ಆ ಥರ ಸೀಮಿತ ಆಗಿಲ್ಲ, ಎಲ್ಲ ಒಡ್ಡುಗಳನ್ನು ಹರಿದು ಅವ್ರು ಹರಿತಾ ಇದ್ದಾರೆ. ಸಾಹಿತ್ಯ ಅಂದರೆ ಏನು? ನೀವೊಂದು ಒಂದು ಒಂದು ಗುಲಾಬಿ ಕ ನೋಡ್ಕೊಂಡು ಅದನ್ನ ಇದು ಕೆಂಪಿಗಿದೆ, ಬೆಳ್ಳಿಗಿದೆ, ಇದೆಲ್ಲ ಅಂತ ನೀವು ಹೇಳೋದ್ರ ಜೊತೆಯಲ್ಲಿ ನೀವು ಅಷ್ಟೇ ಹೇಳಿದ್ರೆ ಸಾಹಿತ್ಯ ಆಗೋದಿಲ್ಲ. ನೀವು ಅದನ್ನು ಮುಂದುವರಿಸ್ಬೇಕಲ್ಲ. ಪ್ರಶ್ನೆಗಳೇ ಅಲ್ವಾ? ಈಗ ಪ್ರಶ್ನೆಗಳ ಮೂಲಕನೇ ನಾವು ಪ್ರಶ್ನೆ ಮಾಡ್ತಾನೆ ನಾವು ಒಂದು ಸಾಧ್ಯತೆಯನ್ನ ಕಂಡ್ಕೋಬೇಕು ಅನ್ನೋದಿದೆಯಲ್ಲ. ಕೆಲವು ಪ್ರಶ್ನೆಗಳನ್ನ ನಾವು ಸಮಾಜಕ್ಕೆ, ಪ್ರಭುತ್ವಕ್ಕೆ ರಾಚಿದ್ರೆ ಅವರು ಅದನ್ನ ಸಹಿಸ್ಕೊಳ್ಳೋದಿಲ್ಲ. ಯಾಕಪ್ಪ ಒಂದು ಸಮಾಜ ಯಾಕೆ ಶಿಕ್ಷೆ ಮಾಡತ್ತೆ ಒಬ್ಬ ಸಾಹಿತಿಗಾಗ್ಲಿ ಒಬ್ಬ ಕಲಾವಿದನಿಗಾಗ್ಲಿ? ಒಂದು ಪ್ರಭುತ್ವ ಯಾಕೆ ದಂಡಿಸುತ್ತೆ, ಯಾಕೆ ಜೈಲಿಗೆ ಹಾಕತ್ತೆ ಒಬ್ಬ ಸಾಹಿತ್ಯನ ಸಾಹಿತಿಯನ್ನಾಗ್ಲಿ ಒಬ್ಬ ವೈಚಾರಿಕ ವ್ಯಕ್ತಿಯನ್ನಾಗ್ಲಿ ಅಥವಾ ಒಬ್ಬ ಕಲಾವಿದನನ್ನಾಗಲಿ ಯಾಕೆ ಜೈಲಿಗೆ ಅಟ್ಟತ್ತೆ? ಯಾಕೆಂದ್ರೆ ಅವರ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗೋದಿಲ್ಲ ಇವ್ರಿಗೆ. ಪ್ರಶ್ನೆ ಮಾಡದೇ ಇದ್ರೆ ಅದೆಂಥ ಸಾಹಿತ್ಯ?